ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ವತಿಯಿಂದ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರ ಫಾರ್ಮ್ ಹೌಸ್ ಮುಂಭಾಗದಲ್ಲಿ ಒಂದು ದಿವಸದ ಮಟ್ಟಿಗೆ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಯಿತು. ನ್ಯಾಯಸಮ್ಮತ ಬೇಡಿಕೆಗಾಗಿ ಸರ್ಕಾರದ ಕಣ್ಣು ತೆರೆಸಲು ಶಾಂತಿಯುತ ಧರಣಿ ಸತ್ಯಾಗ್ರಹವನ್ನ ಪೌರ ಕಾರ್ಮಿಕರಿಂದ ಕೈಗೊಳ್ಳಲಾಯಿತು. ಪಂಚಾಯತ್ ರಾಜ್ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸದ ಹಾಗೆ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಆ ಮಾದರಿಯಲ್ಲಿಯೇ ಸರ್ಕಾರಿ ನೌಕರರಿಗೆ ಸಿಗುವ ಸೌಲಭ್ಯಗಳಾದ ಜಿಪಿಎಫ್, ಕೆಜಿಡಿ ಹಾಗೂ ಜ್ಯೋತಿ ಸಂಜೀವಿನಿ ಸೌಲಭ್ಯವನ್ನು ಕಲ್ಪಿಸುವುದಾಗಿ, ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ನೀರು ಸರಬರಾಜು, ವಾಹನ ಚಾಲಕರು, ಬೀದಿ ದೀಪ ಸಹಾಯಕರು, ಲೋಡರ್ಸ್, ಪಾರ್ಕ್ ಗಾರ್ಡನರ್, ಕಾವಲುಗಾರ, ಸ್ಯಾನಿಟರಿ ಸೂಪರ್ ಸೇರಿದಂತೆ ವಿವಿಧ ವೃಂದಗಳಲ್ಲಿ ಕಂಪ್ಯೂಟರ್ ಆಪರೇಟರ್ಗಳನ್ನ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೌಕರರನ್ನ ನೇರ ನೇಮಕಾತಿ ಒಳಪಡಿಸುವುದಾಗಿ, ಅವರ ನೌಕರಿಯನ್ನ ಖಾಯಂಪಡಿಸುವುದಾಗಿ, ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನ, ಟೈಮ್ ಸ್ಕೇಲ್ ನೌಕರರನ್ನ ಖಾಲಿ ಇರುವ ಹುದ್ದೆಗಳಿಗೆ ಸಕ್ರಮತಿ ವಿಲೀನತಿ ಮಾಡುವುದಾಗಿ, ಏಳನೇ ವೇತನ ಹಾಗೂ ಇಪ್ಪತ್ಮೂರು ಬಾರ್ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೇಮಕಾತಿಗೊಂಡ ಪೌರ ಕಾರ್ಮಿಕರು, ಲೋಡರ್ಸ್, ಕ್ಲೀನರ್ಸ್ ವೇತನವನ್ನ ವೇತನ ಅನುದಾನದಲ್ಲಿ ವೇತನ ನೀಡುವುದಾಗಿ ಈ ಮೂಲಕ ಹೀಗೆ ತಮ್ಮ ಒಂದು ನಾನಾ ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸುವಂತೆ ಈ ಮೂಲಕ ಒತ್ತಾಯ ಮಾಡಿದರು. ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೆಚ್ಚಾನು ಹೆಚ್ಚು ಹಿಂದುಳಿದ ವರ್ಗದವರೇ ಕೆಲಸ ಮಾಡ್ತಾರೆ. ಎಂಬತ್ತಕ್ಕೂ ಅಧಿಕ ಪ್ರತಿಶತ ಜನರು ಹಿಂದುಳಿದ ವರ್ಗದವರೇ ಕೆಲಸ ಮಾಡ್ತಾರೆ. ಹಾಗಾಗಿ ಅಹಿಂದ ನಾಯಕರಾದ ಸಿದ್ದರಾಮಯ್ಯನವರು, ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಹಾಗೂ ನಗರಾಭಿವೃದ್ಧಿ ಸಚಿವರಾದ ಸುರೇಶ್ ಬೈರತಿಯವರು ಪೌರ ಕಾರ್ಮಿಕರ ಬವಣೆಯನ್ನು ಕೇಳಬೇಕು. ಇದುವರೆಗೂ ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ಶಾಂತಿಯುತ ಹೋರಾಟವನ್ನ ಮಾಡ್ತಾ ಇದ್ದು, ಕಳೆದ ಎಂಟು ವರ್ಷಗಳಿಂದ ಶಾಂತಿಯುತ ಹೋರಾಟ ಮಾಡ್ತಾ ಇದ್ದು, ನಮಗಳ ನ್ಯಾಯಸಮ್ಮತ ಬೇಡಿಕೆ ಈಡೇರಿಸಲೇಬೇಕು. ಏಪ್ರಿಲ್ ಆರರವರೆಗೆ ಗಡುವು ನೀಡಿದ್ದು, ಅಲ್ಲಿಯವರೆಗೂ ಎಚ್ಚೆತ್ತುಕೊಳ್ಳಿ, ಇಲ್ಲವಾದಲ್ಲಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡುವುದಾಗಿ, ದಿನನಿತ್ಯದ ಮೂಲಭೂತ ಸೌಕರ್ಯಗಳಾದ ಸ್ವಚ್ಛತೆ, ನೀರು ಸರಬರಾಜು ಎಲ್ಲವನ್ನ ಬಂದ್ ಮಾಡಿ ಎಲ್ಲವನ್ನ ಸ್ಥಗಿತಗೊಳಿಸಿ ಹೋರಾಟ ಮಾಡುವುದಾಗಿ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್ ಅವರು ಮಾತನಾಡಿ ಎಚ್ಚರಿಕೆ ನೀಡಿದರು. ಹಸಿದ ಹೊಟ್ಟೆಗೆ ಅನ್ನ ನೀಡಬೇಕು ಎಂದು ಪ್ರಭಾಕರ್ ಅವರು ಈ ಮೂಲಕ ಮನವಿ ಮಾಡಿದರು. ಧರಣಿ ಸ್ಥಳಕ್ಕೆ ಬಂದಿರುವ ಬೀದರ್ ನಗರಸಭೆ ಅಧ್ಯಕ್ಷರಾದ ಎಂಡಿ ಗೌಸ್ ಅವರು ಹಾಗೂ ಪೌರ ಕಾರ್ಮಿಕರಾದ ನಾಗಮ್ಮ, ರಾಘವೇಂದ್ರ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬೀದರ್ ಪೌರ ನೌಕರರ ಸಂಘದ ಅಧ್ಯಕ್ಷರಾದ ಸೈಯದ್ ಖಾನ್, ಸುಭಾಷ್, ಲೋಕೇಶ್ ಸೇರಿದಂತೆ ಬೀದರ್, ಬಸವಕಲ್ಯಾಣ, ಔರಾದ್, ಭಾಲ್ಕಿ, ಹಳ್ಳಿಖೇಡ್, ಕಲಬುರಗಿ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಪೌರಾಡಳಿತ ಸಚಿವರಲ್ಲ, ಒಂದು ವೇಳೆ ರಹೀಂ ಖಾನ್ ಸಾಹೇಬ್ರೆ, ನೀವು ನಾಲ್ಕೈದು ಗಂಟೆವರೆಗೆ ಹೋದಲ್ಲಿ ನಿಮ್ಮ ಮನೆ ಮುಂದೆ ನಾವು ಬಂದು ಸತ್ಯಾಗ್ರಹ ಮಾಡ್ತೇವೆ ಅಂತಂದು ಈ ವೇದಿಕೆ ಮುಖಾಂತರ ನಿಮ್ಗೆ ಹೇಳ್ತೀನಿ. ಸೆಪ್ಟೆಂಬರ್ ಇಪ್ಪತ್ತೇಳು ಎರಡ್ ಸಾವಿರ ಇಪ್ಪತ್ನಾಲ್ಕರದಾಗ ಏನು ನೀವು ಆಶ್ವಾಸನೆ ಕೊಟ್ರಿ ನಮ್ಗೆ? ಏನೇ ಬರ್ಲಿ, ಎಲ್ಲಿವರೆಗೆ ಹೋರಾಟ? ಹೋರಾಟ?
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿ ನಮ್ಮ ಪೌರಾಡಳಿತ ಸಚಿವರಾಗಿರಲಿ, ನಮ್ಮ ಬೇಡಿಕೆಗಳ ಬಗ್ಗೆ ತಾವು ಕೂಡ ಏನು ಇನ್ನೂ ಸಮಯ ಈ ಸತ್ಯಾಗ್ರಹ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ, ನಾವು ದುಡಿತಕ್ಕಂಥ ನಾವು ಕಾರ್ಮಿಕರೆಲ್ಲರೂ ಇವತ್ತು ಮುಂಜಾನೆ ಎದ್ದೇನಪ್ಪ ಅಂದ್ರ ಹೊಲಸು ಗಲೀಜನಪ್ಪ ಅಂದ್ರೆ ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸದ ನಿಮಿತ್ತ ನಮ್ಮ ಸಂಬಳ ಕೊಡ್ರಿ, ನಮಗೇನು ಬೇರೆ ಏನೋ ನಾವು ಅನ್ಯ ಬೇರೆ ಬೇರೆ ಏನಪ್ಪ ಅಂದ್ರೆ ಕೇಳ್ತಾ ಇಲ್ಲ. ನಮ್ಮ ದುಡಿಗೆ ನಮ್ಮ ಕೆಲಸಕ್ಕೆ ಏನೋ ಸಂಬಂಧಪಟ್ಟಂತ ಕೆಲಸ ಏನಪ್ಪ ಅಂದ್ರೆ ಕಾಯಂ ಮಾಡ್ರಿ, ನಮಗ ಆರೋಗ್ಯ ಸಲುವಾಗಿ ಸಂಜೀವನಿ ಯೋಜನೆ ಜಾರಿ ಮಾಡ್ರಿ. ನಾವೇನಪ್ಪ ಅಂದ್ರ ಹಸಿವಿನಿಂದ ನಾವು ಬಳತಾ ಇದ್ದೀವಿ, ನಮಗೇನಪ್ಪ ಅಂದ್ರ ಸರ್ಕಾರದಿಂದ ಕೆಲಸ ಕೊಡ್ರಿ ಅಂತ ನಾವು ನ್ಯಾಯಯುತವಾದಂತ ಬೇಡಿಕೆಗಳನ್ನು ನಾವು ಕೇಳ್ತಾ ಇದ್ದೀವಿ ಸಚಿವರಿಗೆ. ನಾವು ಹಲವಾರು ಸಲ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯ ಪದಾಧಿಕಾರಿಗಳೆಲ್ಲರೂ ಈ ಸರ್ಕಾರ ಬಂದ ಮೇಲೆ ನಮ್ಮ ಸಚಿವರಿಗೆ, ನೂತನ ಸಚಿವರಾದಂತ ರಹೀಂ ಖಾನ್ ಸರ್ ಅವರಿಗೆ ಎಲ್ಲಿಂದಪ್ಪ ಅಂದ್ರ ಸುಮಾರು ಎರಡೂವರೆ ವರ್ಷಗಳಿಂದ ಇಲ್ಲಿಯವರೆಗೂ ನಾವು ಸನ್ಮಾನ ಮಾಡೀವಿ. ಯಾತಕ್ಕಾಗಿ ಸನ್ಮಾನ ಮಾಡಿವಿ ಅಂತ ಸಾಹೇಬರು ಅರ್ಥ ಮಾಡ್ಕೋಬೇಕು. ಆ ಸನ್ಮಾನ ಮಾಡಿದಂತ ಶಾಲು ಹಾರಗಳು ಇವತ್ತು ನಾವು ತೂಕ ಮಾಡಿದಾಗ ಒಂದು ಒಂದು ಐವತ್ತು ಅಥವಾ ಒಂದು ನೂರು ಲಾರಿ ಟಿಪ್ಪರ್ಗಳು ತುಂಬಬಹುದು ಅಂತ ಕಷ್ಟದಾಗ ನಮ್ಮ ರಾಜ್ಯಾಧ್ಯಕ್ಷರೇನಪ್ಪ ಅಂದ್ರೆ ಇವತ್ತು ಸನ್ಮಾನ ಮಾಡಿದಾರ. ಇವತ್ತ ನಮ್ಮ ಸಾಹೇಬ್ರೇನಪ್ಪ ಅಂದ್ರೆ ಅರ್ಥ ಮಾಡ್ಕೊಳ್ಳಬೇಕು. ಸುಮಾರು ಸಲ ನಾವು ಸಾಹೇಬರ ಮನೆಯಲ್ಲಿ, ವಿಧಾನಸೌಧದಲ್ಲಿ ಮತ್ತ ಮಾನ್ಯ ಮುಖ್ಯಮಂತ್ರಿಗಳವರ ಮನೆಯಲ್ಲಿ ಕೂಡ ನಾವು ಸನ್ಮಾನ ಮಾಡಿ ನಮ್ಮ ಬೇಡಿಕೆಗಳ ಬಗ್ಗೆ ವಿಚಾರಣೆ ಮಾಡಿದಾಗ ಯಾವುದೇ ಸ್ಪಂದನೆ ಇಲ್ಲಿಯವರೆಗೂ ಕೂಡ ತಾವು ಕೊಟ್ಟಿಲ್ಲ. ಹಿಂದೆ ನಮ್ಮ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ಮಿರಾಜುದ್ದೀನ್ ಪಟೇಲ್ರಿಗೆ ನಾವು ಇವತ್ತು ನಾವು ಈ ಈ ಬೀದರ್ ಜಿಲ್ಲೆಯ ಹೆಮ್ಮೆಯ ಪುತ್ರಗ ನಾವು ಇವತ್ತಂದ್ರೆ ನಾವೆಲ್ಲರೂ ನೆನ್ಸ್ಕೊಳ್ಬೇಕು. ಇವತ್ತವರು ನಮ್ಮೆಲ್ಲರಿಗೇನಪ್ಪ ಅಂದ್ರ ಸರ್ಕಾರದಿಂದ ವೇತನ ಕೊಡಲಕ್ಕ ಅವರು ತಮ್ಮ ಹಗಲೆರಳು ಏನಪ್ಪ ಅಂದ್ರ ಶ್ರಮ ಪಟ್ಟು ಇವತ್ತು ನಮ್ಮೆಲ್ಲರಿಗೇನಪ್ಪ ಅಂದ್ರ ಸಹಾಯ ಮಾಡಿದಾರ. ಅವರಿಗೋಸ್ಕರ ಅವ್ರು ಏನು ಮಾಡಿರ್ತಕ್ಕಂಥ ಕೆಲಸ ತಾವು ಕೂಡ ಈ ಬೀದರದ ಹೆಮ್ಮೆಯ ಪುತ್ರರಾಗಿರುವುದರಿಂದ ನಮ್ಮ ಕೆಲಸಗಳು ತಾವು ಹಂಡ್ರೆಡ್ ಪರ್ಸೆಂಟ್ ಈಡೇರಿಸ್ತೀರಂತ ನಾನು ಈ ಧರಣಿ ಸತ್ಯಾಗ್ರಹ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೋತೀನಿ ಸಾಹೇಬರಲ್ಲಿ. ಒಂದು.
ನಮ್ಮ ಹೆಸರು ಕೆ ಪ್ರಭಾಕರ್ ಅಂತ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ, ಕೇಂದ್ರ ಕಚೇರಿ ಚಿತ್ರದುರ್ಗ. ಈ ದಿನ ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಗಳ ಬಗ್ಗೆ ಮಾನ್ಯ ಪೌರಾಡಳಿತ ಸಚಿವರಾದಂಥ ಶ್ರೀ ರಹೀಂ ಖಾನ್ ಅವರ ಸ್ವಗೃಹದ ಮುಂದೆ ನಾವು ಇವತ್ತು ಶಾಂತಿಯುತವಾಗಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರದ ಕಣ್ಣು ತೆರೆಸುವ ನಿಟ್ಟಿನಲ್ಲಿ ನಾವು ಶಾಂತಿಯುತವಾಗಿ ಹೋರಾಟವನ್ನು ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ನ್ಯಾಯಸಮ್ಮತ ಬೇಡಿಕೆಗಳಲ್ಲಿ ಒಂದಾದಂಥ ಇವತ್ತು ಪಂಚಾಯತ್ ರಾಜ್ ಇಲಾಖೆ ನೌಕರರನ್ನು, ಗ್ರಾಮ ಪಂಚಾಯತಿ ನೌಕರರನ್ನು ಯಾವ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರಿಂದ ಪರಿಗಣಿಸಿದರೋ ಅದೇ ನಿಟ್ಟಿನಲ್ಲಿ ನಮ್ಮ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ಸಹ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಅವರ ಆರೋಗ್ಯವನ್ನು ಲೆಕ್ಕಿಸದೆ ಸಾರ್ವಜನಿಕರ ಹಿತಕ್ಕಾಗಿ ದುಡಿತಕ್ಕಂಥ ಶ್ರಮಜೀವಿಗಳಿಗೆ ಇವತ್ತು Jyothi Sanjeevini, K J D, G P F ಸರ್ಕಾರಿ ನೌಕರರು ಪಡಿತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಯಥಾವತ್ತವಾಗಿ ಜಾರಿ ಮಾಡಬೇಕಂತಂತೇಳಿ ಮಾಡ್ತಾಯಿದ್ದೀವಿ. ಎರಡನೇದಾಗಿ, ಈಗಾಗಲೇ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೀರು ಸರಬರಾಜು ನೌಕರರಾಗಿರ್ಬೋದು, ಲೋಡರ್ಸು, ಡ್ರೈವರ್ಸ್ಗಳಾಗಿರ್ಬೋದು, ಅಕೌಂಟೆಂಟ್ಸ್ಗಳಾಗಿರ್ಬೋದು, ನೋಡಲ್ ಇಂಜಿನಿಯರ್ಸ್ಗಳಾಗಿರ್ಬೋದು, ಅನೇಕ ಹೊರಗುತ್ತಿಗೆಯಲ್ಲಿ ದುಡಿತಕ್ಕಂಥ ನೌಕರರುಗಳು ಇವತ್ತು ಕಡಿಮೆ ವೇತನದಲ್ಲಿ ಜೀತ ಪದ್ಧತಿಯಲ್ಲಿ ದುಡಿತಿದ್ದಾರೆ. ಅವರನ್ನು ಈಗಾಗಲೇ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ. ಆ ಹುದ್ದೆಗಳಿಗೆ ಅದನ್ನು ಭರ್ತಿ ಮಾಡಿ ಹಸಿದ ಹೊಟ್ಟೆಗೆ ಅನ್ನ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಮೂರನೇದಾಗಿ, ಈಗಾಗಲೇ ಮೂವತ್ತೈದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಾಮಾನ್ಯ ವೇತನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಟೈಮ್ ಸ್ಕೇಲ್ ನೌಕರುಗಳನ್ನು ಇರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ಮರ್ಜ್ ಮಾಡಿ ಇಲ್ಲ ವಿಲೀನಾತಿಗೊಳಿಸಿ ಅವರಿಗೆ ನ್ಯಾಯವನ್ನು ಕೊಡಿಸ್ಬೇಕಂತ ಕೇಳ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಈಗಾಗಲೇ ಘನ ಸರ್ಕಾರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪೌರ ಕಾರ್ಮಿಕರನ್ನು ಸಕ್ರಮತಿ ನೇರ ನೇಮಕಾತಿ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನಲ್ಲಿ ಸಾಲಿನಲ್ಲಿ ಸಕ್ರಮಗೊಂಡಿರ್ತಕ್ಕಂಥ ನೇಮಕಾತಿಗೊಂಡಿರ್ತಕ್ಕಂಥ ಪೌರ ಕಾರ್ಮಿಕರನ್ನು ಇವತ್ತು ಮುನ್ಸಿಪಲ್ ಫಂಡ್ನಲ್ಲಿ ಅವರಿಗೆ ವೇತನವನ್ನು ಕೊಡ್ರಿ, ಲೋಡರ್ಸ್ಗಳಿಗೆ ಕ್ಲೀನರ್ಸ್ಗಳಿಗೆ ಮುನ್ಸಿಪಲ್ ಫಂಡಿಂದ ವೇತನವನ್ನು ಕೊಡ್ರಿ ಅಂತಂತೇಳಿ ಆದೇಶ ಮಾಡುವುದರ ಮೂಲಕ ಇವತ್ತು ಹಸಿದ ಹೊಟ್ಟೆಗೆ ತಣ್ಣೀರು ಏರಿಸಿದಂತಾಗಿದೆ. ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣ ಬೇಡ. ಈಗ ಆಗಲೇ ಮಾನ್ಯ ಸಿದ್ದರಾಮಯ್ಯನವರು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ತಾವುಗಳು ಜೆ ಎಚ್ ಪಾಟೀಲ್ ಅವರ ಸಚಿವ ಸಂಪುಟದಲ್ಲಿ ಹಣಕಾಸು ಸಚಿವರಾಗಿದ್ರಿ. ತೊಂಬತ್ತಾರರಲ್ಲಿಯೇ ಮುನ್ಸಿಪಲ್ ನೌಕರರಿಗೆ ಹಸಿದ ಹೊಟ್ಟೆಗಳಿಗೆ ಅನ್ನವನ್ನು ಹಾಕಿದಿರಿ. ಅದೇ ನಿಟ್ಟಿನಲ್ಲಿ ಈ ನೌಕರಿಗೂ ಸಹ ಮುನ್ಸಿಪಲ್ ಫಂಡಿನಿಂದಲೇ ವೇತನವನ್ನು ಕೊಡಬೇಕು. ಇವತ್ತು ಏಳನೇ ವೇತನವನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ರಾಜ್ಯ ಸರ್ಕಾರಿ ನೌಕರರು ಯಥಾರ್ಥವಾಗಿ ಜಾರಿ ಮಾಡಿ ಅವರಲ್ಲಿ ತಗೊಳ್ತಿದ್ದಾರೆ. ಇವತ್ತು ಮುನ್ಸಿಪಲ್ ನೌಕರರಿಗೆ ಮುನ್ಸಿಪಲ್ ಫಂಡಿನಲ್ಲೇ ತಗೊಳ್ರಿ ಅಂದರೆ ಇದು ಯಾವ ನ್ಯಾಯ? ಇವತ್ತು ಅಹಿಂದ ನಾಯಕರಾದ ತಾವುಗಳು ಇವತ್ತು ನಿಮಗೆ ಅಹಿಂದ ನೌಕರುಗಳು ಸಿಗಬೇಕಂದ್ರೆ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ನೌಕರರು ಬರೀ ಅಹಿಂದ ನೌಕರುಗಳೇ ಆಗಿರ್ತಾರೆ. ಇವತ್ತು ಎಂಬತ್ತು ಪರ್ಸೆಂಟು ದಲಿತರ ಇರ್ತಕ್ಕಂಥ ಇಲಾಖೆ ಯಾವುದಾದ್ರೂ ಇದ್ದರೆ ಅದು ಮುನ್ಸಿಪಾಲ್ಟಿಗಳಲ್ಲಿ. ಮಾನ್ಯ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡು ಕೂಡಲೇ ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ತಿಂಗಳು ಆರನೇ ತಾರೀಕು ನಾನು ಬೆಂಗಳೂರಿನಲ್ಲಿ ಒಂದು ರಾಜ್ಯ ಪರಿಷತ್ ಸಭೆಯನ್ನು ಕರೆದು ಒಂದು ನಿರ್ಣಯ ತೆಗೆದು ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಅಲ್ಲಿವರೆಗೂ ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗೋದ ರೀತಿಯಲ್ಲಿ ನಾವು ಶಾಂತಿಯುತವಾಗಿ ಹೋರಾಟ ಮಾಡೋದ್ರ ಮೂಲಕ ಸರ್ಕಾರವನ್ನು ಕಣ್ಣು ತೆರೆಸುವಂಥ ಕೆಲಸ ಮಾಡ್ತೇವೆ. ಸರ್ಕಾರಕ್ಕೆ ಒಂದು ಗಡುವನ್ನು ಕೊಡ್ತೇವೆ. ಆ ಗಡುವಿನ ನಂತರ ಸಾರ್ವಜನಿಕರು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ನಮಗೆ ದಯಮಾಡಿ ಕೈ ಜೋಡಿಸಿ ನಿಮ್ಮ ಸಹಕಾರವೇ ನಮಗೆ ಮಹಾಶಕ್ತಿ. ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಸ್ವಚ್ಛತೆ ಮತ್ತು ನೀರನ್ನು ಬಂದ್ ಮಾಡಿ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ದಯಮಾಡಿ ಆ ಮಟ್ಟಕ್ಕೆ ನಮ್ಮನ್ನು ಬಿಡಬೇಡಿ. ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಪೌರಾಡಳಿತ ಸಚಿವರೇ, ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸುರೇಶ್ ಬೈರತಿ ಅವರೇ, ತಾವುಗಳು ಕೂಡಲೇ ನಮ್ಮ ಹಸಿದ ಹೊಟ್ಟೆಗಳಿಗೆ ಅನ್ನವನ್ನು ಕೊಡಬೇಕು, ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಈಡೇರಿಸಬೇಕಂತಂತೇಳಿ ರಾಜ್ಯದ ಎಲ್ಲ ಸಮಸ್ತ ನೌಕರರ ಪರವಾಗಿ ಒತ್ತಾಯಿಸಿದ್ದೇನೆ.
ನಾನು ಈಗ ಈಗ ಎರಡು ವರ್ಷದ ನಮ್ಮ ಸಂಬಳ ಇಲ್ಲ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ನಮ್ಮ ಪರ್ಮಿಟ್ ಮಾಡ್ಯಾರ, ನಮಗೆ ಸಂಬಳನೂ ಇಲ್ಲ. ನಮ್ಮ ಜೀವನ ಅಂಬೋದೇ ಲಾಸ್ ಆಗೋಗ್ಯದ. ನಾವು ಕಾ ಪೌರ ಕಾರ್ಮಿಕರಿದ್ದೇವೆ ನಾವು ನಾವು ಇಲ್ಲಿನವ್ರು ಇದ್ದೇವೆ, ಬಸವ ಕಲ್ಯಾಣ ಬಸ ತಾಲೂಕು ಬಸವ ಕಲ್ಯಾಣದವ್ರು ಇದ್ದೇವೆ ನಾವು. ನಾವು ದಿನ ಬಂದು ಐದು ಗಂಟೆಗೆ ಮಾಡ್ತೇವೆ. ನಮ್ಮ ಪರಿಸ್ಥಿತಿ ಏನು? ನಮ್ಮ ಮನ್ಯಾಗ ಅಂತಾರೆಲ್ಲ ನಿಮ್ಮ ಗೌರ್ಮೆಂಟ್ ಸರ್ವೆಂಟ್, ನಿಮ್ಮ ಸಂಬಳ ಯಾಕೆ ಬರಲ್ದು? ನಮ್ಮ ಮಕ್ಕಳಿಗೆ ಹೋಟೆಲ್ ಒಳಗೆ ಕೆಲ್ಸಕ್ಕೆ ಇಕ್ಕಿದ್ದೇವೆ ನಾವು ಎರಡು ನೂರು ರೂಪಾಯಿ. ಆ ಮಕ್ಳು ತಂದ್ರೆ ನಾವು ಜೀವನ ಮಾಡ್ಲತ್ತಿದ್ದೇವೆ ಇವತ್ತು. ನಿಮ್ಮ ಡ್ಯೂಟಿ ಮಾಡೋ ಉಪಯೋಗ ಏನದ ಹೇಳ್ರೊಳಗೆ ನಮಗೆ? ಊರು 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 ಹೆಂಡಿ, ಊರು ಹೇಲ, ಊರು ಗದ್ದು ನಾವು ಬಳಿಲತ್ತಿದ್ದೆವು. ಅವ್ರು ಸ್ವಚ್ಛತಾಗಿ ತಿರುಗ್ತಾರೆ. ನಮ್ಗೆ ಸಂಬಳದ ಬಳಕ ನಾವು ಇಲ್ಲ ಎಲ್ಲಾರು ಎಲ್ಲ ಫಾಸೆಗಳು ಸತ್ತೋಯ್ತೇವೆ ನಾವು. ನಾವು ಮನೆಗೆ ಮಾತ್ರ ಹೋಗಂಗಿಲ್ಲ ಇವತ್ತು. ನನ್ನ ಹೆಸರು ನಾಗಮ್ಮ ಅದ ರೀ.
ನಗರಸಭೆ ಅಲ್ಲಿಂದ ಬಂದಿದ್ದೇವೆ. ರಹೀಮ್ ಖಾನ್ ಸರ್ ಮನೆಗೆ ಶಾಂತಿಯುತ ಧರಣಿಗೆ ನಮ್ಮ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ ಹಾವೇರಿ ಅಂತ ಇಲ್ಲಿಗೆ ಆಗಮಿಸಿದ್ದೇನೆ. ನಾನು ನೀರು ಸರಬರಾಜಲ್ಲಿ ಇಪ್ಪತ್ತೇಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಹೊರಗುತ್ತಿಗೆ ಅಂತಂದು ನಮ್ಮನ್ನು ಅಲ್ಲಿಗೆ ದೂಡಿ ನಮ್ಗೆ ಇವತ್ತಿಗೂ ಸರಿಯಾದ ಸಮಾನ ಕೆಲಸಕ್ಕೆ ಸಮಾನ ವೇತನ ಎಲ್ಲ ನೇರ ಪಾವತಿ ಮಾಡ್ತೇನೆ ಅಂತಂದು ಬಜೆಟ್ನಲ್ಲಿ ಘೋಷಣೆ ಮಾಡಿದರು. ನಮ್ಮ ಅಧ್ಯಕ್ಷರು ಎದುರಿಗೇ ಬಜೆಟ್ನಲ್ಲಿ ನಿಮ್ಮದು ಕೆಲಸ ಸರಿ ಆಗ್ತೈತಪ್ಪ ಅಂತ ರಹೀಮ್ ಖಾನ್ ಸರೇ ಹೇಳಿದರು. ಆ ಥರ ಬಜೆಟ್ನಲ್ಲಿ ನಮ್ಮದು ಏನೂ ಒಂದು ವಿಷಯನೂ ಬರಲಿಲ್ಲ. ಆದ ಕಾರಣ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಶಾಂತಿಯುತ ಧರಣಿಯಲ್ಲಿ ಹೊರಗುತ್ತಿಗೆಯಲ್ಲೇ ಕೆಲಸ ಮಾಡ್ತಾಯಿದ್ರು. ಕಾಯಮಂತೂ ಆಗೇ ಇಲ್ಲ. ಅದು ಇದು ಹೊರಗುತ್ತಿಗೆಯಲ್ಲೇ ಇರೋದನ್ನು ಐದಾರು ತಿಂಗಳಿಗೆ ಸಂಬಳ ಕೊಡ್ತಾ ಇದ್ದಾರೆ. ಅದು ಐದಾರು ತಿಂಗಳಲ್ಲಿ ಒಂದು ತಿಂಗಳು ಎರಡು ತಿಂಗಳು ಕೊಡ್ತಾ ಇದ್ದಾರೆ ಮತ್ತು ನಾಲ್ಕು ತಿಂಗಳು ಬಾಕಿ ಇಡ್ತಾ ಇದ್ದಾರೆ. ಈ ಗೋಳು ಯಾರಿಗೆ ಬೇಡಾಗಿದೆ ಅಮ್ಮ? ನಮಗೆ ಈಗ ಪಿ ಎಫ್ ಎಲ್ಲ ಕಟ್ಟಾಗಿ ಹದಿಮೂರು ಸಾವಿರದ ಏಳ್ನೂರು ಕೊಡ್ತಾ ಇದ್ದಾರೆ. ಅದು ಅದು ಕಾಯಂ ಮಾಡಬೇಕು ಮೇಡಮ್. ನನ್ನ ಹೆಸರು ಬಿಷ್ಟಣ್ಣ ಭಜಂತ್ರಿ ಅಂತ, ಹಾವೇರಿ ನಗರಸಭೆ ಅಂತ. ಹ್ಞೂ.
ಸೋಲೇಕರ್, ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷ. ಇವತ್ತು ಸರ್ಕಾರ ಕೋರ್ಟ್ ಆದೇಶ ಮಾಡಿದ್ರು, ಹೈಕೋರ್ಟ್ ಅದು ಮತ್ತಲ್ಲ, ಸಿವಿಲ್ ಕೋರ್ಟ್ ಅಲ್ಲ, ತಾಲೂಕು ಕೋರ್ಟ್ ಅಲ್ಲ, ಹೈಕೋರ್ಟ್ ಆದೇಶ ಮಾಡಿದ್ರು ಅಂಥ ಆದೇಶಗಳನ್ನು ತಿರಸ್ಕಾರ ಮಾಡ್ತಾರೆ. ಆದರೂ ಈ ಸರ್ಕಾರ ಜಡ್ಜ್ಗಳಿಗೆ ಜಡ್ಜ್ಗಳು ಮ ಜಡ್ಜ್ಗಳು ಆದೇಶ ಮಾಡಿದಂಥದ್ದೇ ಅವರು ಕಿಮ್ಮತ್ತಿಲ್ಲ. ಇನ್ನು ನಾವು ಕೊಟ್ಟಂಥ ಅರ್ಜಿ ಏನು ಕಿಮ್ಮತ್ತು ಮಾಡ್ತಾರೆ? ಸ್ವಲ್ಪ ಅವ್ರಿಗೆ ಬಿಸಿ ಮುಟ್ಟಂಗೆ ನಿಮ್ಮ ಮೀಡಿಯಾದಿಂದ ಅವ್ರಿಗೆ ತಲುಪುವವರೆಗೆ ಮಾಡಬೇಕಂತ ನಮ್ಮ ಆದೇಶ ಮೇಡಮ್. ವಿನಂತಿ ಮೇಡಮ್. ನನ್ನ ಹೆಸರು ಗುರುಲಿಂಗಪ್ಪ ಸುಲೇಕರ್, ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷ.
मेरा नाम सईद खान है, कर्नाटक राज्य पौर नौकर संघ जिलाध्यक्ष हूँ मैं। समस्या रा, राज का समस्या एक ही है पूरा, पूरे बीदर, औराद, हालीखेड़, हुमनाबाद, चिटगुप्पा, ये पूरे डिस्ट्रिक्ट के पूरे लोग, बसव कल्याण पूरे लोग ऐसे हैं, पूरे लेबर, पौर कार्मिका, वाटर सप्लाई के है, ऑफिस स्टाफ है, बीदर ऑफिस स्टाफ का है पूरे।
ರಾಜ್ಯ ಸಾಂಸ್ಕೃತಿಕ ಕಾರ್ಯದರ್ಶಿ ಇದ್ದೀವಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಎಲ್ಲ ಕೆಲವು ಎಲ್ಲ ಬೇಡಿಕೆಗಳು ಇಟ್ಟಿದ್ದಾರೆ. ಇದು ಕೇವಲ ಬೀದರ್ ಜಿಲ್ಲೆದಾಗಲಿ ಅಥವಾ ಯಾವುದೋ ಒಂದು ಜಿಲ್ಲೆದಾಗಲಿ ಅಲ್ಲ, ಇದು ಸಮಸ್ತ ನಮ್ಮ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಮುನ್ನೂರ ಹದಿಮೂರು ಮುನ್ನೂರ ಹದಿನೈದು ನಗರ ಸ್ಥಳೀಯ ಸಂಸ್ಥೆಗಳು ಇರ್ತಕ್ಕಂಥ ನಮಗೆ ಪ್ರಾಬ್ಲಮ್ಸ್ ಇದೆಲ್ಲ. ಈಗಾಗಲೇ ಸರ್ಕಾರಕ್ಕೆ ನಾವು ಸರ್ಕಾರ ಬಂದಾಗಲಿಂದನೂ ಸಹ ನಾವು ಮನವಿಗಳನ್ನ ಬೇಡಿಕೆಗಳನ್ನ ನಾವು ಕೊಡ್ತಾನೆ ಇದ್ದೀವಿ. ಅವ್ರು ಈಡೇರಿಸ್ತೀವಿ, ಪರಿಶೀಲಿಸ್ತೀವಿ, ನೋಡ್ತೀವಿ ಅಂತೆಲ್ಲ ಹೇಳ್ತಾನೆ ಬಂದಿದ್ದಾರೆ. ಸರ್, ಇದು ಸುಮಾರು ನಮ್ಮದು ಎಂಟರಿಂದ ಹತ್ತು ವರ್ಷದ ಹೋರಾಟ ಇದು. ಸ ಸ ಕೆಲವೊಂದು ಸಣ್ಣ ಸಣ್ಣ ಪುಟ್ಟ ವಿಷಯಗಳನ್ನ ಹೊರತುಪಡಿಸಿದರೆ ಪ್ರಮುಖವಾಗಿ ನಮ್ಮದು ಒಂಬತ್ತು ಅಂಶದ ಬೇಡಿಕೆಗಳಿವೆ. ಆ ಒಂಬತ್ತು ಅಂಶದ ಬೇಡಿಕೆಗಳನ್ನ ಸುಮಾರು ಸರ್ಕಾರ ಬಂದಾಗಿಂದ, ರಚನೆ ಆದಾಗಲಿಂದನೂ ನಾವು ಅವ್ರಿಗೆ ಮೆಮೊರಂಡಮ್ ಕೊಡ್ತಾನೆ ಇದ್ದೀವಿ. ಹೋಗೋದು, ಹಾರ ಹಾಕೋದು, ಶಾಲು ಹಾಕೋದು, ಬರೀ ಇಷ್ಟರಲ್ಲೇ ಮುಗಿದಿದೆ. ಆಶ್ವಾಸನೆ ಕೊಡ್ತಾನೆ ಇದ್ದಾರೆ. ಈ ಬಜೆಟ್ನಲ್ಲೂ ನಮ್ಮನ್ನು ಕೈ ಬಿಟ್ಬಿಡ್ತು. ಕೊಟ್ಟ ಆಶ್ವಾನಿಸ ಆಶ್ವಾಸನೆಗಳನ್ನ ಯಾವುದೂ ಈಡೇರಿಸಲಿಲ್ಲ. ಹಾಗಾಗಿ ನಾವು ಈಗ ನಾವು ನಮ್ಮ ಪೌರಾಡಳಿತ ಸಚಿವರ ಮನೆ ಮುಂದೆ ನಾವು ಇವತ್ತಿನ ಸಾಂಕೇತಿಕವಾಗಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಯಾವುದೇ ರೀತಿ ನಾವು ಗಲಾಟೆ ಗೊಂದಲನ ಮಾಡೋಕ್ಕೆ ತಯಾರಿಲ್ಲ. ನಮ್ಮ ಶಾಂತಿಯುತವಾಗಿ ನಾವು ಇಲ್ಲಿ ಒಂದು ಇವತ್ತಿನ ದಿನದ ಮಟ್ಟಿಗೆ ನಾವು ಆಚರಣೆ ಮಾಡಿಬಿಟ್ಟು, ಇವತ್ತು ಸಚಿವರಿಂದ ನಮಗೇನು ಹೇಳಿಕೆ ಬರ್ತದೆ, ನಮಗೇನೋ ತೃಪ್ತಿದಾಯಕ ಅನಿಸಿದ್ರು ಅಂತಂದರೆ ನಾವು ಮುಂದಿನ ಹೆಜ್ಜೆನ ಇಡೋದಕ್ಕೆ ನಮಗೂ ಅನುಕೂಲ ಆಗುತ್ತೆ. ಸಚಿವರು ಇವತ್ತು ಎಲ್ಲೇ ಇದ್ದರೂ ಕೂಡ ಅವ್ರು ಬಂದು ಬೆಳಗ್ಗೆ ಸಿಗ್ತೀವಿ ಅಂದರು, ಆದರೆ ನಮಗೆ ಅವರು ಸಿಕ್ಕಿಲ್ಲ. ಅದೇನೋ ತುರ್ತು ಸಂಪುಟ ಸಚಿವ ಕರೆದಿದ್ದಾರೆ ಅಂತೇಳಿ ಅವರಲ್ಲಿ ಹೋಗಿದ್ದಾರೆ. ನಾಲ್ಕು ಗಂಟೆಗೆ ಬರ್ತೀವಿ ಎಂಬ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅವ್ರು ಬಂದರೂ ಸರಿ, ಬರದೇ ಇದ್ದರೂ ಸರಿ, ಅವ್ರು ಬಂದು ನಮ್ಮ ಅಹವಾಲನ್ನ ತೊಗೋಬೇಕು. ಅವರು ತೊಗೊಳ್ಳದೇ ಇದ್ದರೆ, ನಮಗೆ ತೃಪ್ತಿಕರವಾಗಿ ನಮಗೆ ಆಶ್ವಾಸನೆ ಕೊಡದೇ ಇದ್ದರೆ ನಾವು ಮುಂದೆ ಮೇ ಐದರ ತನಕ ನಾವು ಕಾಯ್ತಿದ್ದೀವಿ. ನಂತರ ಆರನೇ ತಾರೀಕು ನಮ್ಮ ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ನೌಕರರ ಒಂದು ಜನರಲ್ ಬಾಡಿ ಮೀಟಿಂಗ್ ಕರೆದು ಅಲ್ಲಿ ಒಂದು ತೀರ್ಮಾನ ತಗೊಂಡು ನಾವು ಸರ್ಕಾರಕ್ಕೆ ಒಂದು ಗಡುವು ಕೊಡ್ತಾಯಿದ್ದೀವಿ. ಆ ಗಡುವು ಅವಧಿ ಒಳಗಡೆಗೆ ನಮ್ಮ ಹಂತ ಹಂತವಾಗಿ ಹೋರಾಟ ನಿರಂತರವಾಗಿ ಇದ್ದೇ ಇರ್ತದೆ. ಆ ಗಡುವು ಮೀರದೊಳಗಾಗಿ ಸರ್ಕಾರ ನಮಗೆ ಒಂಬತ್ತು ಅಂಶಗಳಲ್ಲಿ ಪ್ರಮುಖವಾಗಿ ಅಂಶಗಳು ಏನಿದೆ ನಮಗೆ ಅದನ್ನು ನೌಕರರ ಬೇಡಿಕೆಗಳು ಈಡೇರಿಸಬೇಕು. ವೇತನ ಸೇರಿದಂತೆ ಸಿ ಏಳನೇ ವೇತನ ಆಯೋಗದಿರ್ಬೋದು, ಪ್ರತಿಯೊಂದು ನೌಕರದ್ದು ಪ್ರಮುಖವಾಗಿ ಏನು ಹೊಟ್ಟೆಗೆ ಹಿಟ್ಟು ಬೇಕು ಅಂತೀವಲ್ಲ, ಆ ಹಿಟ್ಟು ಕೊಡೋವರೆಗೂ ಸಹ ನಾವು ಉಗ್ರವಾದ ಹೋರಾಟವನ್ನು ನಡೆಸ್ತಾನೆ ಇರ್ತೀವಿ. ನಂತರ ನಮಗೆ ಗಡುವು ಮೀರಿದ ಮೇಲೂ ಸಹ ನಮಗೆ ಸರ್ಕಾರ ನಮಗೆ ಸ್ಪಂದನೆ ಕೊಡಲಿಲ್ಲ, ನಮಗೆ ತೃಪ್ತಿದಾಯಕವಾಗಿ ನಮಗೆ ಉತ್ತರ ಕೊಡಲಿಲ್ಲ ಅಂತಂದರೆ ನಾವು ನಂತರ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಂಡು ನೀರು ಸರಬರಾಜು, ಸ್ವಚ್ಛತೆ, ಕಚೇರಿ ಕೆಲಸಗಳನ್ನ ಎಲ್ಲವನ್ನೂ ನಾವು ಸ್ಥಗಿತಗೊಳಿಸಿ, ಏನು ಸ ಹಿಂದೆ C M S M Krishna ಅವರಿದ್ದರು, ಆ ಕಾಲದಲ್ಲಿ ಸುಮಾರು ಎರಡು ಟೈಮ್ ನಾವು ಉಗ್ರವಾದ ಹೋರಾಟ ಹಮ್ಮಿಕೊಂಡಿದ್ವಿ. ಆಗ ಇಡೀ ರಾಜ್ಯಾದ್ಯಂತನೇ ಒಂಥರ ಮೂಕ ವಿಸ್ಮಯವಾಗಿ ನೋಡಿತ್ತು ನಮ್ಮ ಕಡೆಗೆ. ಆ ಥರ ಮತ್ತೆ ಮುಂದಿನ ದಿನಗಳು ಕಾದಿದ್ದಾವೆ.
आज पौर कार्मिक district C M C municipal labours यहाँ पर मिनिस्टर साहब के फार्म हाउस को आए थे। यहाँ पर उनके राज्य अध्यक्ष और उनकी पूरी टीम आई हुई है मिनिस्टर साहब को मिलने के लिए। मिनिस्टर साहब आज बेंगलुरु में एक दिन का सेशन चल रहा है, पच्चीस क्वेश्चन है सेशन में, वहाँ पर है वो। फिर सी पी आई साहब फ़ोन किए मिनिस्टर साहब के फार्म हाउस में दो तीन सौ पौर कार्मिक और उनके राज्य अध्यक्ष के साथ पूरी टीम आई हुई है। मैं भी आया हूँ उनके साथ। उनके जो भी प्रॉब्लम्स है मैं मिनिस्टर साहब को बताऊंगा और वो सी एम साहब को बताकर इनकी जितने जितने डिमांड है वो डिमांड हम पूरे करने लगेंगे। परसों हम भी पौर कार्मिक को एक अच्छा सा लेआउट बनाकर उनको हाउसेस बना के देने का जीवी में अप्रूवल दिया है। ऐसे ही हमारे मिनिस्टर साहब हमेशा गरीबों के साथ रहते हैं वो, और हमेशा परसों भी पचास लेबर को लिए हैं वो बीदर में। नहीं नहीं बिल्कुल नौकरी जो उनकी जो भी डिमांड है वो परमानेंट जो भी डिमांड है वो तो मेरे हाथ में है ना, वहाँ गवर्नमेंट को गाइडलाइंस जाएंगे, गवर्नमेंट से अप्रूवल होके आएंगे, वो कोशिश करके करेंगे, वो गवर्नमेंट से करा के। नहीं मिनिस्टर, मैं बात कर रहा हूँ अध्यक्ष साहब से, मैं बोलूँगा मिनिस्टर साहब तो नहीं है, जैसे वो आए हम इनका जो भी प्रॉब्लम है हम भी उनके साथ है, बरोबर वो सॉल्व करने के हम पूरा उनके साथ रहेंगे और करके भी देंगे, इतना कहता हूँ। मैं M D Ghaus, C M C president, Bidar C M C.